ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
Mangala Hosuru ಗ್ರಾಮದ ಗಾನಕಟ್ಟೆ ಕೆರೆ ಕಲುಷಿತ ಕೆಟ್ಟ ನೀರು ತೆರವಿಗೆ ಜನರ ಒತ್ತಾಯ. Chamarajanagara ತಾಲೂಕಿನ ಮಂಗಲಹೊಸೂರ ಗ್ರಾಮದಲ್ಲಿದೆ ಗಾನಕಟ್ಟೆ ಕೆರೆಯಲ್ಲಿ ಅನೇಕ ವರ್ಷಗಳಿಂದ ಕಸಕಡ್ಡಿ ಹಾಗೂ ತ್ಯಾಜ್ಯ ತುಂಬಿಕೊಂಡಿದೆ. ಇದರಿಂದಾಗಿ ಇಡೀ ಕೆರೆಯು ಕಲುಷಿತವಾಗಿದ್ದು ದುರ್ವಾಸನೆ ಬೀರ್ತಿದೆ. ಕಲುಷಿತ ಸಮಸ್ಯೆಯ ಜೊತೆಗೆ ಸೊಳ್ಳೆಗಳ ಕಾಟವೂ ಅಧಿಕವಾಗ್ತಿದೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಕೆರೆಯನ್ನ ಸ್ವಚ್ಛಗೊಳಿಸುವಂತೆ ಅನೇಕ ಬಾರಿ ಮಂಗಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಕೆರೆಯನ್ನ ಸ್ವಚ್ಛಗೊಳಿಸುವಂತೆ ಮನವಿ ಮಾಡಿದ್ರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಉಡಾಫೆ ಉತ್ತರ ನೀಡಿ ನಿರ್ಲಕ್ಷ್ಯ ತೋರಿಸಿದ್ದಾರೆ. ಸೊಳ್ಳೆಗಳ ಕಾಟ ಹೆಚ್ಚಾಗಿರುವುದರಿಂದ ಕೆರೆಯ ಸಮೀಪದಲ್ಲಿರುವ ಮನೆಗಳಿಗೆ ನಿವಾಸಿಗಳಿಗೆ ರಾತ್ರಿ ವೇಳೆ ಸರಿಯಾಗಿ ನಿದ್ರಿಸಲು ಸಾಧ್ಯವಾಗ್ತಿಲ್ಲ. ಕೆರೆಯಲ್ಲಿ ಕಲುಷಿತ ನೀರು ಸಂಗ್ರಹಣೆಯಾಗಿ ಪಾಚಿ ಕಟ್ಟಿ ಗಿಡಗಂಟಿಗಳು ಕೊಳೆತು ಜೊತೆಗೆ ಕಸಕಡ್ಡಿ ಪ್ಲಾಸ್ಟಿಕ್ ತ್ಯಾಜ್ಯ ತುಂಬಿ ಅನೈರ್ಮಲ್ಯ ಉಂಟಾಗಿದೆ. 3-4 ವರ್ಷಗಳಿಂದಲೂ ಒಂದೇ ಕಡೆ ಕಲುಷಿತ ನೀರು ಸಂಗ್ರಹಣೆಯಾಗಿ ಗಬ್ಬು ನಾರ್ತಿದೆ. ಕ್ರಿಮಿಕೀಟಗಳ ಆವಾಸ ಸ್ಥಾನವಾಗಿ ಸೊಳ್ಳೆಗಳ ಕಾಟ ವಿಪರೀತವಾಗಿರುವುದರಿಂದ ಕೆರೆಯ ಅಕ್ಕಪಕ್ಕದಲ್ಲಿರುವ ನಿವಾಸಿಗಳು ರಾತ್ರಿ ವೇಳೆ ಸರಿಯಾಗಿ ನಿದ್ರೆ ಮಾಡಲು ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರ ದುರ್ವಾಸನೆಗೆ ಮೂಗು ಮುಚ್ಚಿ ವಾಸಿಸುವಂತಾಗಿದೆ. ಅಲ್ಲದೆ ಕೆರೆ ಪಕ್ಕದಲ್ಲೇ ಕೂರಿಸಿರುವ ಕೊಳವೆ ಬಾವಿಗಳಿಂದ ಗ್ರಾಮದ ಬಡಾವಣೆಗಳಿಗೆ ನೀರು ಪೂರೈಕೆ ಆಗ್ತಿದೆ. ಇದರಿಂದ ಕುಡಿಯುವ ನೀರು ಕೂಡ ಕಲುಷಿತಗೊಂಡು ಬಡಾವಣೆಯ ಜನತೆ ರೋಗ ರುಜಿನಗಳಿಗೆ ತುತ್ತಾಗ್ತಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಏನಾದರೂ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮದ ಮುಖ್ಯ ಭಾಗದಲ್ಲಿರುವ ಕೆರೆಯನ್ನ ಸ್ವಚ್ಛಗೊಳಿಸಿ ಗ್ರಾಮದ ನಿವಾಸಿಗಳಿಗೆ ಅನುಕೂಲ ಕಲ್ಪಿಸುತ್ತಾರೆ ಅಂತ ಗ್ರಾಮದ ಹಿರಿಯರಾದ ಮಲ್ಲಣ್ಣ, ಹಿರಿಯ ಮುಖಂಡರಾದ ಶಿವಣ್ಣ, ಮುಖಂಡರಾದ ಕುಮಾರ್, ಆಟೋ ನಾಗೇಂದ್ರ ಮತ್ತು HM Shivanna Hosur ಗ್ರಾಮದ ಮುಖಂಡರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ವರದಿ S Puttaswamy Honnur, news 26 Kannada, Chamarajanagara.
ನಾವು ಪಂಚಾಯತಿಗೆಲ್ಲ ಕಂಪ್ಲೇಂಟ್ ಮಾಡಿದ್ದೇವೆ, ಅದು ಆಕ್ಷನ್ ತಗದೆ.
ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ನಾವು ದೂರು ದಾಖಲಿಸಿದ್ದೇವೆ.
ಗುರುತಿನ
ಸುತ್ತ ರೌಂಡ್ ಅಪ್ ಮಾಡಿ, ರೌಂಡ್ಸ್ ಎಲ್ಲ ಮಾಡಿ. ಯಾವ ಕಾಲದಲ್ಲೇ ಕೆಂಪು ಗಿತ್ತಪ್ಪ, ಒಂದ್ 20-30 ವರ್ಷದಿಂದ
ಅದನ್ನೇ ಮಾತಾಡ್ಬೇಕಣ್ಣ.
ಎಲ್ಲ ಕುತ್ಕಾತಿರು ಬಂದು ಗಾಳಿ ತಕ ಇಷ್ಟಿದಿರ್ನಿಲ್ಲ. ಫಸ್ಟ್ ಕೆಂಪಗಾಯ್ತು, ಆಮೇಲೆ ಯಾಕೆ ಹಿಂಗಾಗೋದು ನೀರು?
ಪಾಸ್ ಆಗ್ಬಿಟ್ಟಣ.
ಹಾಂ, ಈಗ ಮಾತಾಡೋಣ.
ಇದು ಮಂಗಲ ಹೊಸೂರು ಗ್ರಾಮ, ಮಂಗಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರೋ ಮಂಗಲ ಹೊಸೂರು. ನಮ್ಮ ಮಂಗಲ ಹೊಸೂರು ಪಕ್ಕದಲ್ಲೇ ಬರೋ, ಮಂಗಲದಿಂದ ಬರೋ ಮೇಯ್ನ್ ರೋಡಲ್ಲೇ ಇರೋ ಕೆರೆ ಗಾಗನಕಟ್ಟೆ ಅಂತೇಳಿ. ನಮ್ಮ ಕೆರೆ ನನಗೆ ಈಗ ಒಂದು 60 ವರ್ಷ ಆಗಿರ್ಬೋದು. ನಾನು ಹುಟ್ಟು ಬುದ್ಧಿ ಕಾಲಕ್ಕೂ ಈ ಕೆರೆ ಹಿಂಗೆ ಬಿದ್ದಿದೆ. ಈ ಪ್ರತಿ ಊರಿನಲ್ಲೂ ಮಂಗಲ ಗ್ರಾಮ ಪಂಚಾಯತಿಗೆ ಬರೋ ಊರುಗಳಲ್ಲಿ ಹೀಗೆ ಬಿದ್ದಿದೆಯಾ, ಅದನ್ನ ಪರಿಶೀಲನೆ ಮಾಡಿಬಿಡ್ಲಿ. ನಮ್ಮೂರು ಪರಿಸ್ಥಿತಿ ಈ ಥರ ಇದೆ. ಇದೇ ರೋಡಲ್ಲಿ ಬರ್ತಾರೆ ಗ್ರಾಮ ಸಭೆಗೆ. ನಮ್ಮೂರಲ್ಲಿ ಒಂದು ಬಿಲ್ ಕಲೆಕ್ಟ್ ಮಾಡೋಕ್ಕೆ ಒಂದು ಏನಾದ್ರು ಒಂದು ಹೆಚ್ಚು ಕಡಿಮೆ ಆದರೆ ಇಂಥ ವಿಷಯಗಳಿಗೆಲ್ಲ ಇಲ್ಲೇ ಬರ್ತಾರೆ. ಈ ಕೆರೆನ ತಿರುಗಿ ನೋಡಲ್ವ ಇವರು?
ಗಮನ ಹರಿಸ್ಬೇಕು.
ಅದಕ್ಕೆ ಈ ಕೆರೆನ ರಿಪೇರಿ ಮಾಡಿಸಿ ಅಂದ್ರೆ ಬಂಡೆ ಅದ, ಕಲ್ಲು ಅದ, ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಬದಲು ಮುಚ್ಚಿಸ್ಬಿಡೋದು ಒಳ್ಳೆಯದು. ನಿಮ್ಮ ಮೇಲಧಿಕಾರಿಗಳು ನಿಮ್ಗೆ ಏನು ತೀರ್ಮಾನ ತಗೋತೀರಿ ಬಂದಿರೋ ಪರಿಶೀಲನೆ ಮಾಡಿಬಿಡಿ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.